ಗುರೋ ರಾಘವೇಂದ್ರ, ಹರೇ ಪಾಂಡುರಂಗ.
ಹರೇ ಪಾಂಡುರಂಗ.
ಎಲ್ಲ ನಮ್ಮ ಆತ್ಮೀಯ ಪಾಂಡವಾಪುರದ ಭಜನಾ ಮಂಡಳಿಗಳು, ಯಾವುದು ಸರಸ್ವತಿ ಭಜನಾ ಮಂಡಳಿಯ ಸದಸ್ಯರಿಂದ ಇವತ್ತಿನ ದಿವಸ ಅಮೋಘವಾಗಿರ್ತಕ್ಕಂತಹ ಭಜನಾ ಕಾರ್ಯಕ್ರಮ ಇವತ್ತು ದಿವಸ ಏರ್ಪಾಟಾಗಿದೆ. ಭಾಳ ತುಂಬ ಚೆನ್ನಾಗಿ ತುಂಬ ಕಾಲಾಂತರದಿಂದ ಕೂಡ ಆಡ್ಕೊಂಡು ಬರ್ತಾನೆ ಇದ್ದಾರೆ. ಅವರಿಗೆಲ್ಲ ವಂದಿಸ್ತಾ ಹಾಗೂ ನನ್ನ ಸಮಸ್ತ ನಾಗರಿಕರು, ಸುತ್ತಮುತ್ತ ಹಳ್ಳಿಯಿಂದ ಬಂದಿರತಕ್ಕಂಥವರು, ಸುತ್ತಮುತ್ತ ಊರಿಂದ ಬಂದಿರತಕ್ಕಂತಹ ಎಲ್ಲ ಭಗವದ್ ಭಕ್ತರಿಗೆ ಶಿರಸಾಷ್ಟಾಂಗ ಪ್ರಣಾಮವನ್ನು ಮಾಡ್ತಾ, ನಾವು ನಿತ್ಯ ಇಲ್ಲಿ ಏನು ಮಾಡ್ತಾ ಇದ್ದೀವಿ ಅಂದರೆ ಜ್ಞಾನ ಸಹಿತ ಭಜನೋತ್ಸವವನ್ನು ಏರ್ಪಾಡು ಮಾಡ್ಕೊಂಡು ಬರ್ತಾ ಇದ್ದೇವೆ. ಕಳೆದ 3 ವರ್ಷದಿಂದ ಮಾಡ್ಕೊಂಡು ಬರ್ತಾ ಇದ್ದೇವೆ. ಈಗ ನಾವು ಈ ಕಳೆದ ಒಂದು ಭಾಗದಿಂದ ನಾವು ಮುಂದುವರ್ಸ್ಕೊಂಡು ಬರ್ತಾ ಇದ್ದೇವೆ. ಕಳೆದ ಭಾಗದಲ್ಲಿ ಹಾ ವಿಠಲ ಹರೇ ವಿಠಲ ನಿನ್ನ ಚರಣ ನೋಡಿ ಬಂದೆನ, ಹಾ ವಿಠಲ ಹರೇ ವಿಠಲ ನಿನ್ನ ಚರಣ ನೋಡಿ ಬಂದೆನ, ನಿನ್ನ ಚರಣ ಹಿಡಿಯ ಬಂದೆನ. ಪಣೆಯಲ್ಲಿ ನಾಗಾಭರಣ ಧರಿಸಿದ ಕಾರಣ, ಪಣೆಯಲ್ಲಿ ನಾಗಾಭರಣ ಧರಿಸಿದ ಕಾರಣ, ಸಹೋದರತ್ವವನ್ನು ಕೈಯ ಬಿಡೇನ, ಸಹೋದರತ್ವವನ್ನು ಕೈಯ ಬಿಡೇನ. ಪಣೆಯಲ್ಲಿ ನಾಗಾಭರಣ ಧರಿಸಿದ ಕಾರಣ ಸಹೋದರತ್ವವನ್ನು ಕೈಯ ಬಿಡೇನ. ಈ ಒಂದು ನುಡಿಯಲ್ಲಿ ನಾವು ಕಾನ್ಸಂಟ್ರೇಟ್ ಮಾಡೋಣ. ಕಳೆದ ಬಾರಿ ವಕ್ಷಸ್ಥಳದ ಚಿಹ್ನೆ ನಿಟ್ಟ ಕಾರಣ ತಿಳಿದನ, ಅದರ ಬಗ್ಗೆ ಸ್ವಲ್ಪ ಜ್ಞಾನವನ್ನು ಸಂಪಾದನೆ ಮಾಡಿದ್ವಿ. ಅದರಂತೆ ಅದರ ಮುಂದಿನ ಭಾಗ, ಮುಂದಿನ ಪದ್ಯ, ಅದರ ಸ್ಟ್ಯಾಂಜಗಳಿದೆ. ಆ ಮುಂದಿನ ಪದ್ಯದಲ್ಲಿ ಪಣೆಯಲ್ಲಿ ನಾಗಾಭರಣ ಧರಿಸಿದ ಕಾರಣ, ನಮ್ಮ ವಿಠಲ ಹಣೆಯಲ್ಲಿ ನಾಗಾಭರಣವನ್ನು ಧರಿಸಿದ್ದಾನಂತೆ. ಇವತ್ತು ದಿವಸ ಬಿಡಲಿ, ಇವತ್ತು ಶ್ರೀನಿವಾಸ ಸಾಕ್ಷಾತ್ತಾಗಿ ಶ್ರೀನಿವಾಸನು ನಾನೇ, ಪಾಂಡುರಂಗನೂ ನಾನೇ. ಪಾಂಡುರಂಗ ಹೇಳ್ಕೊಂಡ ನನ್ನ ಅಣ್ಣ ಶ್ರೀನಿವಾಸ ಅಂತ, ಸರಿನಾ? ನೋಡಿ ಎಂತ ಅದ್ಭುತ. ಶ್ರೀನಿವಾಸ ಆದ ನಂತರವೇ ಪಾಂಡುರಂಗ ಬಂದಿದ್ದು. ಅದಕ್ಕೆ ಶ್ರೀನಿವಾಸ ಪಾಂಡುರಂಗನ ಅಣ್ಣ ಯಾರಪ್ಪ ಅಂದರೆ ಶ್ರೀನಿವಾಸ. ಇಬ್ಬರು ಅವರೇನೆ, ವಿಷ್ಣು ರೂಪಿಯೇ. ಕೃಷ್ಣ, ಶ್ರೀನಿವಾಸ, ಪಾಂಡುರಂಗ ಎಲ್ಲವೂ ಕೂಡ ಅವರೇ. ಇವತ್ತಿನ ದಿವಸ ಬಿಡಲಿ, ತಿರುನಾಮವನ್ನು ಧರಿಸಿಕೊಂಡು ಇಡೀ ವಿಶ್ವದಲ್ಲೇ ಪ್ರಖ್ಯಾತ ಆಗೋಗಿದೆ ನಮ್ಮ ತಿಮ್ಮಪ್ಪ.
ಆದರೆ ನಿಜವಾಗಲೂ ಪಾಂಡುರಂಗನ ನಾವು ಅಲಂಕಾರವನ್ನು ನೋಡಿದಾಗ ನಮ್ಮ ಆಚಾರ್ಯರು ಅವರು ಅದಕ್ಕೆಲ್ಲ ಬಹಳ ನಿಸ್ಸೀಮರು, ತುಂಬ ಚೆನ್ನಾಗಿ ಅಲಂಕಾರವನ್ನು ಮಾಡ್ತಾರೆ. ಆ ನಾಗಾಭರಣವನ್ನು ಅವರು ಅಲಂಕಾರ ಮಾಡ್ತಾರೆ ಪಾಂಡುರಂಗನಿಗೆ. ಪಾಂಡುರಂಗ ನಾಗಾಭರಣವನ್ನು ಹಣೆಗೆ ಧರಿಸಿದ್ದಾನೆ. ಅದಕ್ಕೆ ಪಣೆಯಲ್ಲಿ ನಾಗಾಭರಣ ಧರಿಸಿದ ಕಾರಣ, ನಿನ್ನ ಕಾರಣ ಏನು ಅನ್ನೋದನ್ನ ನಾನು ತಿಳಿದೆ. ಏನು ಗೊತ್ತು ನನಗೆ, ಅದರಿಂದ ಏನು ನಾಗಾಭರಣವನ್ನು ಹಣೆಗೆ ಯಾಕೆ ಧರಿಸಿದ? ಮೇಲೆ ಆ ಹೆಡೆಗೆ ಮುಂದೆ ಮೂತಿ ಬಾಯಿ ಎಲ್ಲ ಇದೆ. ನಾಗರ ಹಾವಿಗೆ ಮೂತಿ ಹೇಗಿರುತ್ತೆ ಹಾಗಿರುತ್ತೆ, ಸುತ್ತ ಅಗಲವಾಗಿ ಬಂದು ಮೂಗಿನ ಮೇಲೆ ಬಾಲ ಬಂದಿರುತ್ತೆ. ಆ ರೀತಿಯಾಗಿ ಪಾಂಡುರಂಗನಿಗೆ ಅಲಂಕಾರ ಮಾಡುತ್ತಾರೆ. ಅದಕ್ಕೆ ನಾಗಾಭರಣ ಅದು ಆಕೃತಿಯನ್ನು ಹೊಂದಿದೆ. ಅದು ಒಂದು ಕಾರಣದಿಂದ ಏನು ನಾನು ತಿಳಿದೆ, ಸಹೋದರತ್ವವನ್ನು ಕೈಯ ಬಿಡೆನ. ಇದರಿಂದ ನಾನು ಏನು ತಿಳ್ಕೊಂಡೆ ಗೊತ್ತಾ ನಿನ್ನಿಂದ? ಸಹೋದರತ್ವವನ್ನ ಅದರ ಮಹಿಮೆ ಏನು, ಯಾಕೆ ನಾವು ಸಹೋದರತ್ವವನ್ನು ನಾವು ಕಾಣಬೇಕು ಅನ್ನೋದನ್ನ ನೀನು ಧರಿಸಿದ ನಾಗಾಭರಣದಿಂದ ಗೊತ್ತಾಯಿತು ಅಂತ ದಾಸರು ಹೇಳ್ತಾರೆ. ಹಾಗಾದರೆ ಸಹೋದರತ್ವಕ್ಕೂ ನಾಗಾಭರಣಕ್ಕೂ ಏನು ಸಂಬಂಧ ಅಂತಂದ್ರೆ, ಬಹಳ ನಾವು ಸ್ವಲ್ಪ ಇದರ ಹಿಂದಿನ ಕೃಷ್ಣನ ಅವತಾರ ನೋಡೋಣ. ಇದು ಪಾಂಡುರಂಗನ ಅವತಾರ. ಕೃಷ್ಣನ ಅವತಾರದಲ್ಲಿ ಕೃಷ್ಣನ ಅಣ್ಣ ಯಾರು? ಯಾರು ಕೃಷ್ಣನ ಅಣ್ಣ? ಬಲರಾಮ ಅಲ್ವಾ? ಬಲರಾಮ ಯಾವ ಅಂಶ? ಶೇಷಾಂಶ. ಬಲರಾಮ ಶೇಷಾಂಶ. ಅದಕ್ಕೆ ರಾಮಾನುಜರು ಅಂತ ಬಂತು. ರಾಮಾನುಜ ಅಂತ ಬಂದಿದ್ದು ಯಾಕೆ ಅಂತಂದ್ರೆ ರಾಮನ ಅನುಜ ಬಲರಾಮ, ಬಲರಾಮನ ಅವತಾರ ಶೇಷಾವತಾರ, ಶೇಷಾವತಾರದ ರೂಪದಲ್ಲಿರ್ತಕ್ಕಂಥ ಬಲರಾಮನೇ ರಾಮಾನುಜರಾಗಿ ಇವತ್ತಿನ ದಿವಸಕ್ಕೆ ರಾಮಾನುಜ ತೀರ್ಥರಾಗಿ ಬಂದು ಇಡೀ ಪ್ರಪಂಚವನ್ನು ನಮಗೆ ಕಣ್ಣನ್ನು ತೆರೆಸೋದು, ಇಡೀ ಪ್ರಪಂಚದ ಕಣ್ಣು. ಅದಕ್ಕೆ ಅದು ಆ ಬಲರಾಮನ ಚಿಹ್ನೆ. ಆ ಬಲರಾಮನ ಅಂಶ ಶೇಷ, ಶೇಷ ಅಂಶವನ್ನ ಹೊಂದಿರೋ ಬಲರಾಮನ ಒಂದು ಚಿಹ್ನೆಯನ್ನು ತಾನು ಧರಿಸಿ. ಇದರಿಂದ ಏನ್ ತಿಳ್ಕೊಳ್ಬೋದು? ಸಹೋದರತ್ವ, ಅಣ್ಣನ ಮೇಲೆ ಎಷ್ಟು ಪ್ರೀತಿ ಇತ್ತು ಅನ್ನೋದು ನನಗೆ ಗೊತ್ತಾಯಿತು. ಆದ್ದರಿಂದ ನಾವೇನು ಮಾಡಬೇಕು ಜೀವನದಲ್ಲಿ? ನಮ್ಮ ಅಣ್ಣನನ್ನ ಅಷ್ಟೇ ಪ್ರೀತಿಯಿಂದ ಕಾಣಬೇಕಂತೆ. ಅಣ್ಣನನ್ನ ಅಷ್ಟೇ ಪ್ರೀತಿಯಿಂದ ಕಾಣಬೇಕು.
ಹಾಗೆ ತಂಗಿಯನ್ನ ಪ್ರೀತಿಸೋರು ಯಾರು ಗೊತ್ತಾ? ಪೂರಿ ಜಗನ್ನಾಥ. ಪೂರಿ ಜಗನ್ನಾಥಕ್ಕೆ ಹೋಗ್ರಿ ಅಲ್ವಾ? ಆ ಕಡೆ ಬಲರಾಮ, ಈ ಕಡೆಗೆ ಸುಭದ್ರೆ. ಸುಭದ್ರೆ ಬಲರಾಮನ ಜೊತೆಗೆ ಇವತ್ತಿಗೂ ಸಹ ನಿಂತಿದ್ದಾನೆ ಇಲ್ಲಿ ಪೂರಿ ಜಗನ್ನಾಥದಲ್ಲಿ. ಅಲ್ಲೂ ಕೂಡ ಅಣ್ಣನ ಒಂದು ಎಷ್ಟು ಪ್ರೀತಿ ಇತ್ತು ಅನ್ನೋದು ತೋರಿಸ್ತಾ ಕೃಷ್ಣ, ಇಲ್ಲೂ ಕೂಡ ಅದೇ ಪ್ರೀತಿ ನನಗೆ ನನ್ನ ಮೇಲೆ ಇದೆ ಅಂತೇಳಿ ತಾನೇ ನಾಗಾಭರಣವನ್ನು ಧರಿಸಿ ಸಹೋದರತ್ವದ ಮಹಿಮೆಯನ್ನ ನಮಗೆಲ್ಲ ತಿಳಿಸ್ತಾ ಯಾರು? ನಮ್ಮ ಪಾಂಡುರಂಗ. ಆದ್ರಿಂದ ನಾವೇನ್ ಮಾಡಬೇಕು? ಅಣ್ಣಂದರನ್ನ ಅಷ್ಟೇ ಪ್ರೀತಿಯಿಂದ ಗೌರವದಿಂದ ನಾವು ಕಾಣಬೇಕು ಅಂತ. ಯಾಕೆ ಅಂದ್ರೆ ಈ